ನೂರು ಮನೆಗಳು ಕಟ್ಕೊಂಡಿದ್ದಾರೆ ಒಂದ್ ಎಕರೆ ಮೂವತ್ತೆರಡು ಗುಂಟೆಯಲ್ಲಿ. ಆವಾಗ ಅವರು ಅಲ್ಲಿ ಹೋಗಿ ಅವರು ಅಕ್ಕಪಕ್ಕದವರು ಡಿ ಸಿಗೆ ಅರ್ಜಿ ಕೊಟ್ರು, ನೋಡ್ರಿ ವಕ್ಫ್ ಆಸ್ತಿ ಅದು ಅರ್ಜಿ ಕೊಟ್ಟವ್ರು ಯಾರು ಮುಸಲ್ಮಾನರಲ್ಲ, ಬೇರೆ ಸಮುದಾಯಕ್ಕೆ ಸೇರಿದವರು, ಮುಸಲ್ಮಾನರಲ್ಲ. ಅವ್ರು ಹೋಗಿ ಡಿ ಸಿಗೆ ಅರ್ಜಿ ಕೊಟ್ರು, ವಕ್ಫ್ ಆಸ್ತಿ ಒತ್ತುವರಿ ಆಗಿದೆ ತೆರವು ಮಾಡಿ ಅಂತ. ಡಿ ಸಿ ಏನು ಮಾಡ್ಲಿಲ್ಲ. ಆಮೇಲೆ ಏನ್ ಮಾಡಿದ್ರು, ಅವ್ರಿಗೆ ಸುಮ್ಮನೆ ಇರದೆ ಹೋಗಿ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ ಅಂತ ಇದೆ, ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ಗೆ ಹಾಕಿದ್ರು. ಅಲ್ಲಿ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ನವರು ಕೂಡ ಕೇಸ್ ತಗೊಂಡು ಸುಮ್ನೆ ಕೂತ್ಕೊಂಡ್ರು, ಅವರು ಏನು ಮಾಡ್ಲಿಲ್ಲ. ಆದ್ರೆ ಆ ಕಂಪ್ಲೇಂಟ್ ಕೊಟ್ಟಂತ ಮನುಷ್ಯ ಅಲ್ಲಿಗೆ ಸುಮ್ನೆ ಆಗ್ಲಿಲ್ಲ. ಅವರು ಹೈಕೋರ್ಟ್ಗೆ ಅಪಿಯರ್ ಅಪ್ರೋಚ್ ಮಾಡಿದ್ರು. ಹೈಕೋರ್ಟ್ನವರು ಡಿ ಸಿಗೆ ಡೈರೆಕ್ಷನ್ ಕೊಟ್ರು, ರೀ ಇದನ್ನ ಎನ್ಕ್ರೋಚ್ಮೆಂಟ್ ಆಗಿದ್ರೆ ತೆರವು ಮಾಡಿ ಅಂತ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ. ಆವಾಗ ಹೈಕೋರ್ಟ್ ಡೈರೆಕ್ಷನ್ ನ ಕಂಟೆಂಪ್ಟ್ ಆಗುವಂತ ಸ್ಟೇಜ್ ನಲ್ಲಿ ಅನಿವಾರ್ಯವಾಗಿ ಡಿ ಸಿ ಅವರು ಒಫರ್ನ ಕರೆದು ಬಿಟ್ಟು, ನೋಡ್ರಿ ಇದ್ ನಿಮ್ಮ ಆಸ್ತಿ ನೋಟಿಸ್ ಕೊಡ್ರಿ, ಹೈಕೋರ್ಟ್ಗೆ ಕಂಪ್ಲೈನ್ಸ್ ಕೊಡ್ಬೇಕು ಅಂತೇಳಿ ಹೈಕೋರ್ಟ್ ಡೈರೆಕ್ಷನ್ ಮೇಲೆ ನೋಟಿಸ್ ಕೊಟ್ಟಿರುವಂತಹದ್ದು. ಈ ಸತ್ಯ ಯಾರಿಗೆ ಹೇಳ್ಬೇಕು? ಹಾಗಾಗಿ ಈ ತರ ಸುಮ್ಮನೆ ಇದನ್ನ ವಫ್ನವ್ರು ಏನೋ ಮಾಡ್ತಾ ಇದ್ದಾರೆ. ಪಾಪ ವಫ್ನವರು ಇದು ಗೊತ್ತಿದ್ದು ಅವರು ಕೈ ಹಾಕಕ್ಕೆ ಹೋಗಿರ್ಲಿಲ್ಲ. ಬೇಡವೇ ಬೇಡ, ಅಲ್ಲಿ ಯಾರೋ ಬಡವ್ರ ಮನೆ ಕಟ್ಕೊಂಡು ವಾಸ ಮಾಡ್ತಾವ್ರೆ ನೂರ್ ಮನೆಗಳವರು, ಅಂತವ್ರನ್ನ ಒಕ್ಲೇಪ್ಸೋದು ಆಗೋದೂ ಇಲ್ಲ ಈ ಕಾಲದಲ್ಲಿ. ಅಂತ ಕೆಲಸ ನಾವ್ಯಾಕೆ ಮಾಡ್ಬೇಕು ಅಂತ ಅವ್ರು ಕೇಳೂ ಇಲ್ಲ. ಇವತ್ವರೆಗೂ ಅದನ್ನ ಕೊಡಿ ಅಂತ ಅರ್ಜಿ ಕೂಡ ಕೊಟ್ಟಿಲ್ಲ ಅವ್ರು. ಆದ್ರೆ ಯಾವಾಗ ಹೈಕೋರ್ಟ್ ಇಂದ ಡೈರೆಕ್ಷನ್ ಬಂತು, ಕಂಟೆಂಪ್ಟ್ ಆಗುವಂತ ಸ್ಟೇಜ್ ಬಂದಾಗ ಅನಿವಾರ್ಯವಾಗಿ ಡಿ ಸಿ ಅವರು ವಫ್ಫೋರ್ನ ಕರೆಸಿ ಅವರು ನೋಟಿಸ್ ಕೊಡುವಂತ ಪ್ರಸಂಗ ಆಯ್ತು. ಇನ್ನೊಂದು ಹೇಳಿದ್ರು ಶ್ರೀರಂಗಪಟ್ಟಣ. ಅದು ಶ್ರೀರಂಗಪಟ್ಟಣದಲ್ಲಿ ಏನಾಗಿದೆ, ಸಣ್ಣ ಒಂದು ಆ ಗೊಂದಲ ಅಚಾತುರ್ಯ ಆಗಿದೆ. ಶ್ರೀರಂಗಪಟ್ಟಣ ದೊಡ್ಡ ಹಾರೋಹಳ್ಳಿಯಲ್ಲಿ ಸರ್ವೆ ನಂಬರ್ ಎಪ್ಪತ್ನಾಲ್ಕರಲ್ಲಿ ಹನ್ನೆರಡು ಗುಂಟ ಜಾಮಾ ಮಸ್ಜಿದ್ ಇದೆ, ಅದು ವಫ್ಗೆ ಸೇರ್ಬೇಕಾಗಿದ್ದು. ಅದನ್ನ ಪಾಣಿಯಲ್ಲಿ ಎಂಟ್ರು ಮಾಡುವಾಗ ತಹಶೀಲ್ದಾರರು ಒಂದು ಸಣ್ಣ ಮಿಸ್ಟೇಕ್ ಆಗಿ ಮಾದೇವಪುರ ಊರಲ್ಲಿ ಆರು ಗುಂಟೆಯನ್ನ ವಫ್ ಅಂತ ಮಾಡಿದ್ದಾರೆ, ಈ ಮಸೀದಿ ಹೆಸರಿಗೆ ಮಾಡಿದ್ದಾರೆ. ಇನ್ನೊಂದ್ಸತಿ ಹೇಳ್ತೀನಿ ಅಧ್ಯಕ್ಷರೇ, ಹನ್ನೆರಡು ಗುಂಟೆ ಮಸೀದಿ ಜಾಗ ಇರೋದು ದೊಡ್ಡ ಹಾರೋಹಳ್ಳಿಯಲ್ಲಿ. ಅದನ್ನ ಎಂಟ್ರು ಮಾಡುವಾಗ by human error oversight mistake ಅವ್ರು ಏನ್ ಎಂಟ್ರು ಮಾಡಿದ್ದಾರೆ, ಮಾದೇವಪುರ ವಿಲೇಜ್ ಅಲ್ಲಿ ಆರು ಗುಂಟೆ ಅಂತ ಎಂಟ್ರು ಮಾಡಿದ್ದಾರೆ. ಅಲ್ಲಿ ದೊಡ್ಡಮ್ಮನ ಗುಡಿ ಇದೆ ನಿಜ, ಆದ್ರೆ ದೊಡ್ಡಮ್ಮನ ಗುಡಿಗೂ ಯಾವತ್ತೂ ಕೂಡ ದಾಖಲೆ ಇಲ್ಲ.
ಪಾಣಿಯಲ್ಲಿ ಎಂಟ್ರಿ ಇಲ್ಲ. ಅವ್ರ ದೊಡ್ಡಮ್ಮನ ಗುಡಿ ಇದೆ ಅಲ್ಲಿ. ದೊಡ್ಡಮ್ಮ ಅಂದ್ರೆ ಅಲ್ಲಿ ಊರಿನಲ್ಲಿ ಲಕ್ಷ್ಮಿ, ಲಕ್ಷ್ಮಿಗೆ ದೊಡ್ಡಮ್ಮ ಅಂತಾರೆ, ಅದು ಗುಡಿ ಇದೆ. ಹಾಗಾಗಿ ಇದನ್ನ ನಮ್ಮ ಗಮನಕ್ಕೆ ಬಂತ, ಚಿಕ್ಕಮ್ಮ, ದೊಡ್ಡಮ್ಮ ಅಲ್ಲ ಚಿಕ್ಕಮ್ಮ, ಚಿಕ್ಕಮ್ಮನ ಗುಡಿ ಇದೆ. ಹಾಗಾಗಿ ಇದನ್ನ ಸರಿಪಡಿಸ್ಬಿಟ್ಟು ಈಗಾಗಲೇ ಪಾಣಿಯಲ್ಲಿ ಆರು ಗುಂಟೆ ಜಾಗವನ್ನ ಸರ್ಕಾರಿ ಬಂಜರು, ಅದರಲ್ಲಿ ಚಿಕ್ಕಮ್ಮನ ದೇವಸ್ಥಾನ ಅಂತ ಆಲ್ರೆಡಿ ಎಂಟರ್ ಆಗಿದೆ. ಇಷ್ಟು ದಿನ ಚಿಕ್ಕಮ್ಮನ ದೇವಸ್ಥಾನಕ್ಕೆ ಪಾಣಿಯಲ್ಲಿ ಎಂಟ್ರಿನೇ ಇರ್ಲಿಲ್ಲ. ಈಗ ನಾವು ಅದನ್ನ ಈಗ ಆಲ್ರೆಡಿ ಚಿಕ್ಕಮ್ಮನ ದೇವಸ್ಥಾನ ಅಂತ ಪಾಣಿಯಲ್ಲಿ ತಗೊಂಡ್ ಬಂದಿದ್ದೇವೆ ಅಧ್ಯಕ್ಷರೇ. ಕಾಲಂ ನಂಬರ್ ಟ್ವೆಲ್ ಅಲ್ಲಿ ಚಿಕ್ಕಮ್ಮನ ಗುಡಿ ಅಂತ ಎಂಟ್ರಿ ಮಾಡಿ ಆ ದೇವಸ್ಥಾನದ ಆಸ್ತಿಯನ್ನು ರಕ್ಷಣೆ ಮಾಡಿ ಪಕ್ಕದ ಎಲ್ಲಿ ಅವ್ರಿಗೆ ಸಿಗ್ಬೇಕಾಗಿತ್ತು ಆ ಜಾಗ ಅವ್ರಿಗೆ ಕೊಟ್ಟಿದ್ದೇವೆ ಅಧ್ಯಕ್ಷರೇ. ಈ ರೀತಿಯಾಗಿ ನಾವು ಇನ್ನ ಬಿಜಾಪುರದ್ದು ಸೋಮೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ, ಅದ್ರದ್ದು ಒಂದು ಇಲ್ಲಿ ಇಶ್ಯೂ ಅನ್ನ ಎತ್ತಿದ್ದಾರೆ. ಇಲ್ಲಿ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತು ದೇವರ ಇಪ್ಪರಿಗೆ ಪಡಗಾನೂರು, ಅಲ್ಲೂ ಕೂಡ ಹೇಳಿದ್ದಾರೆ ಅಲ್ಲಿ ಆ ಲಕ್ಷ್ಮೇಶ್ವರನ ದೇವಸ್ಥಾನ, ಸೋಮೇಶ್ವರನ ದೇವಸ್ಥಾನ ವಫ್ ಆಗ್ಬಿಟ್ಟಿದೆ ಅಂತ. ಆ ಸರ್ವೆ ನಂಬರ್ ಅಲ್ಲಿ ಐವತ್ತೇಳು ಎಕರೆ ಜಮೀನಿದೆ. ಯಾವ ಸರ್ವೆ ನಂಬರ್ ಅಲ್ಲಿ? ಸರ್ವೆ ನಂಬರ್ I ಅಲ್ಲ, ದಯವಿಟ್ಟು ಅರ್ಥ
answer ಕೊಟ್ಟು ಮುಗಿಲಿ.
ಎಕ್ಸಾಂಪಲ್ಸ್ ಕೊಡ್ತಾನೆ ಇದಾರೆ.
ಮಾಡ್ಕೊಂಡ್ರೆ ಅವ್ರಿಗೂ ಗೊತ್ತಾಗುತ್ತೆ. ಗೊಂದಲ ಮಾಡ್ಕೋಬೇಕು ಅಂದ್ರೆ ಎಲ್ಲ ಗೊಂದಲನೇ.
ಅವ್ರು ಕೇಳಿದ್ರೆ ಇವ್ರು ಕೇಳಿದ್ರೆ ಬೇಡ. ನಮ್ಮ ನಮ್ಮ ನೀತಿ ಈ ತರ ಇದೆ, ನಾವು ಈ ತರ ನಿರ್ಧಾರ ಮಾಡ್ತೀವಿ ಅಂತ ಹೇಳ್ಬೇಕು.
ಅವರು ತಗೊಂಡೇ ಕೇಳ್ತಾರೆ.
ಸಾಧ್ಯ ಅಲ್ಲ, ಎಲ್ಲದನ್ನು ಒಂದೇ ಎಕ್ಸಾಂಪಲ್ ಇರೋದು ಇರೋದು ಇಷ್ಟೇ,
ಕೂಡ
ಒಂದು ಆರ್ ಟಿ ಸಿ
ಇರೋದು ಇಷ್ಟೇ. ಈಗ ವಕ್ಫ್ ಆಸ್ತಿ ಅಂತ ಇರೋದ್ರಲ್ಲಿ ಅಲ್ಲಿ ದೇವಸ್ಥಾನಗಳು ಮನೆಗಳಿದೆ ಸರ್.
ನೋಡಿ ಸುರೇಶ್ ಅವರೇ, ಪ್ರತಿಯೊಂದು ಸಮಸ್ಯೆ ಕೂಡ ಇವತ್ತು ನೋಡಿ ನಿಮ್ಗೆ ಮಾತ್ರ ಗೊಂದಲ ಸಮಸ್ಯೆಯನ್ನು ಬಗೆಹರಿಸುವುದಲ್ಲ, ಈ ರಾಜ್ಯದ ಜನತೆಯ ಎಲ್ಲ ಗೊಂದಲಗಳನ್ನು ಪರಿಹರಿಸಬೇಕು ಹೇಳಿ ಕೇಳಿ.
ಸನ್ಮಾನ ಅದಕ್ಕೆ ಒಂದು ತೀರ್ಮಾನ ಒಂದೇ, ತೀರ್ಮಾನ ಒಂದೇ ಅಧ್ಯಕ್ಷೆ. ಇವ್ರ ಎಕ್ಸಾಂಪಲ್
ಆಯ್ತು, ಅದೇ
ಮಾಡ್ತಾ
ಸನ್ಮಾನ್ಯ
ಪ್ರತಿಯೊಂದು
ಯಾಕೆ ಮಾಡ್ತಾ ಇದ್ದೀರಿ?
ಸಚಿವರು ಎಲ್ಲ ಎಕ್ಸಾಂಪಲ್ ಕೊಡೋದು ಬೇಡ,
ಅಲ್ಲ, ನಿಮ್ಗೆ ಅವಸರ ನೀವು
ಎಕ್ಸಾಂಪಲ್ ಅಲ್ಲ
ಅವಶ್ಯಕತೆ ಇಲ್ಲ, ಕಾಲ ವ್ಯರ್ಥ,
ಅವಸರ ಇದ್ರೆ ಒಂದು ಹತ್ತು ನಿಮಿಷ ಬಿಟ್ಟು ಬನ್ನಿ.
ಸುರೇಶ್ ಅವ್ರ ಎಕ್ಸಾಂಪಲ್ ಎಲ್ಲ
ಕಾಲ ವ್ಯರ್ಥ ಆಗುತ್ತೆ. ಈಗ ಎಕ್ಸಾಂಪಲ್ಸ್ ಇರೋದ್ರಿಂದ ದಯಮಾಡಿ ಕಾಲ ವ್ಯರ್ಥ ಮಾಡ್ಕೊಳಕ್ ಹೋಗ್ಬೇಡಿ.
ನೀವು ಕೂತ್ಕೊಳ್ಳಿ ಗೌಡ್ರೆ, ಕೂತ್ಕೊಳ್ಳಿ.
ಈಗ ಇವ್ರೇ ಚಿಕ್ಕಮ್ಮ ಅಲ್ಲ, ಚಿಕ್ಕಮ್ಮನ ದೇವಸ್ಥಾನ ನಾವು ಬದಲಾಯಿಸ್ಕೊಟ್ಟಿದೀವಿ ಅಂತ ಹೇಳ್ತಾರೆ.
ನಾಗರಾಜ್ ಕೂತ್ಕೊಳ್ಳಿ, ಎಷ್ಟು ಕೂತ್ಕೊಳ್ಳಿ.
ಅಧ್ಯಕ್ಷರೇ, ದಯವಿಟ್ಟು ನನ್ಗೆ ಮಾತಾಡ್ಲಿಕ್ಕೆ ತಾವು ಮುಂದುವರಿಸಲಿಕ್ಕೆ ಅವಕಾಶ.
ಮತ್ತೆ ಇಲ್ಲಿ ಬೀರ್ದೇವ್ ಚಿಕ್ಕಮ್ಮನ ದೇವಸ್ಥಾನ ಬದಲಾಯಿಸ್ಕೊಟ್ಟಿದೀವಿ ಅಂತ ಹೇಳ್ತಾರೆ ಪಾಣಿನಲ್ಲಿ, ಬೀರ್ದೇವ್ರ ದೇವಸ್ಥಾನ ಪಾಣಿನಲ್ಲಿ
ಅಧ್ಯಕ್ಷರೇ, ಈಗ
ಹೌದು, ಕರೆಕ್ಟ್ ಆಗಿ ಹೇಳ್ಬೇಕಲ್ಲ ವಿಚಾರಗಳನ್ನು.
ಬದಲಾಯಿಸ್ಕೊಟ್ಟಿದೀವಿ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ವಿಶ್ವೇಶ್ವರ ಶಾಲೆ ಬದಲಾಯಿಸ್ಕೊಟ್ಟಿದೀವಿ ಅಂತ, ಅದೇ ತರ ಬೇರೆ ಬೇರೆ ಸಮಾಜದವ್ರು ಮಾಡಿರ್ತಕ್ಕಂಥದ್ದನ್ನ ಬದಲಾಯಿಸ್ಕೊಡ್ತೀವಿ ಅಂತ ಒಂದ್ ಮಾತು ಹೇಳಿದ್ರೆ ಮುಗ್ದೋಯ್ತು.
ಆಟಕ್ಕೆ ಬರ್ಲಿ, ನಿಮ್ಗೆ ಬೇಕಾದ ಕೇಳಿದ್ರೆ ಆಗ್ತದೆ ಕ್ವಶನ್ಸ್, ನಿಮ್ಗೆ ಯಾಕೆ ತಾಳ್ಮೆ ಇಲ್ಲ?
ಅದ್ರ ಬಗ್ಗೆ ಇಷ್ಟೊಂದು ಎಕ್ಸಾಂಪಲ್ ಕೊಡೋ ಅವಶ್ಯಕತೆ ಇಲ್ಲ ಅಂತ ನನ್ನ ನನ್ನ ಒಂದು ಅಭಿಪ್ರಾಯ.
ಆ ಅಭಿಪ್ರಾಯ ಇಲ್ಲಿ ಕೂತ್ಕೊಂಡು ನಿಮ್ಮ ನಿಮ್ಮ
ಅಲ್ಲಪ್ಪ ಅಧ್ಯಕ್ಷರೇ,
ಇಡೀ ರಾಜ್ಯದಲ್ಲೆಲ್ಲ ದಂಗೆ ಎಬ್ಬಿಸಿದ್ರಲ್ಲ, ಶಾಂತಿ
ಅಭಿಪ್ರಾಯ ಪ್ರಕಾರ ಸದನ ನಡೀತದ.
ಅಧ್ಯಕ್ಷರೇ,
ಅಶಾಂತಿ ಎಬ್ಬಿಸಿರಲ್ಲ.
ಗೌಡ್ರೆ, ಶಿವಲಿಂಗ ಗೌಡ್ರೆ,
ಬಿಜೆಪಿ ಏನಾರ ಎತ್ಕೆಡಿದ್ರೆ ಏನ್ ಮಾಡ್ತಿದ್ರಿ?
ವಿರೋಧ ಮಾಡಿರೋದಕ್ಕೆ
ಶಿವಲಿಂಗ ಅವ್ರೆ ನೀವು ಕೂತ್ಕೊಳ್ಳಿ.
ನಾವೆಲ್ಲಾ ಜಾತಿ ಒಂದೇ ನ್ಯಾಯ ಅಂತ.
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ನೀವು.
ಅಧ್ಯಕ್ಷರೇ, ಏನಾಗಿದೆ ಇವತ್ತಿನ ಕಾಲದಲ್ಲಿ ಸತ್ಯ ಸಂಗತಿ ಹರಡೋದು ಬಹಳ ಕಷ್ಟ ಆಗ್ಬಿಟ್ಟಿದೆ. ಸತ್ಯ ಸಂಗತಿ ಒಳ್ಳೆ ಆ ಸ್ನೇಲ್ ಅಂತೀವಲ್ಲ, ಆ ಸ್ಪೀಡಲ್ಲೂ ಹೋಗಲ್ಲ. ಆದ್ರೆ ಸುಳ್ಳು ಸಂಗತಿಗಳು ಶರವೇಗದಲ್ಲಿ ಹರಡ್ತವೆ. ಹಾಗಾಗಿ ಸತ್ಯ ಸಂಗತಿ ಹೇಳೋದಿಕ್ಕೆ ಇದೊಂದಾದ್ರೂ ಅವಕಾಶ ಸಿಕ್ಕಿದೆಯಲ್ಲ, ಇಲ್ಲೂ ನಾವು ಹೇಳಲಿಲ್ಲ ಅಂತ ಹೇಳಿದ್ರೆ ಇನ್ ಅಲ್ಲಿ ಹೇಗೆ ಜನಕ್ಕೆ ಮುಟ್ಸೋದು ಹೇಗೆ? ಗೊಂದಲ ಇದ್ರೆ ಬಗೆಹರಿಸ್ಬೋದು, ಗೊಂದಲ ಇದೆ, ಕೆಲವು ಕಡೆ ಸಮಸ್ಯೆ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಗೆಹರಿಸೋಣ. ಆದ್ರೆ ಇಲ್ದೇ ಇರೋದನ್ನ ಗೊಂದಲ ಮಾಡಿ ಮಾಡಿದ್ರೆ ಅದನ್ನ ಸ್ಪಷ್ಟೀಕರಣ ಆದ್ರೂ ಮಾಡ್ಬೇಕಲ್ಲ. ಈ ಪಡ್ಗಾನೂರು ಸರ್ವೆ ನಂಬರ್ ಇನ್ನೂರ ಇಪ್ಪತ್ತರಲ್ಲಿ ಐವತ್ತೇಳು ಎಕರೆ ಜಾಗ ಇದೆ. ಐವತ್ತೇಳು ಎಕರೆಯಲ್ಲಿ ವಕ್ಫ್ಗೆ ಇರೋದೆಷ್ಟು? ಬರೀ ಎರಡೇ ಎಕರೆ. ಐವತ್ತೇಳು ಎಕರೆಯಲ್ಲಿ ವಕ್ಫ್ಗೆ ಇರೋದು ಎರಡು ಎಕರೆ. ಇನ್ನ ಉಳಿದ ಜಮೀನಲ್ಲಿ ಹದಿನೆಂಟು ಜನ ರೈತರಿದ್ದಾರೆ. ಅಲ್ಲಿ ಸೋಮೇಶ್ವರ ದೇವಸ್ಥಾನ ಇದೆ. ಈ ವಕ್ಫ್ ಜಾಗಕ್ಕೂ ಸೋಮೇಶ್ವರನ್ ಜಾಗಕ್ಕೂ ಏನು ಸಂಬಂಧ ಇಲ್ಲ. ಸರ್ವೆ ನಂಬರ್ ಒಂದೇ ಅಂತ ಹೇಳ್ಬಿಟ್ಟು ಸೋಮೇಶ್ವರನ್ ದೇವಸ್ಥಾನ ವಕ್ಫು ಅಂತ ಕತೆ ಕಟ್ಬಿಟ್ರು. ಅದು ಉಯಿ ಅಂತ ಇಡೀ ರಾಜ್ಯ ಎಲ್ಲ ಹರಡುತ್ತೆ. ರಾಜ್ಯ ಏನು ಡೆಲ್ಲಿಗೂ ಹೋಗ್ಬಿಟ್ಟಿರುತ್ತೆ ಒಂದ್ ನಿಮಿಷದಲ್ಲಿ. ಆ ಡೆಲ್ಲಿಯಲ್ಲಿ ಅವರು ಈ ಸುಳ್ಳನ್ನ
ನೋಡ್ರೆ ಶಿವಲಿಂಗ
ಏನು ಇಲ್ಲದ್ರ ಅವತ್ತಿಗೆ ಯತ್ನಾಳ್ ಬಂದಿಲ್ಲ. ಏನಾರ ಇದ್ದಿದ್ರೆ ಇದ್ಕಟ್ಗೆ ಕುಣಿಯರು, ಅದಕ್ಕೆ ಆಬ್ಸೆಂಟ್ ಆಗ್ಯಾರೆ ತಗೊಳ್ಳಿ.
ಓಕೆ.
ಅಲ್ಲಿ. ಹಾಗಾಗಿ ಅಧ್ಯಕ್ಷರೇ, ಈ ಸೋಮೇಶ್ವರ ದೇವಸ್ಥಾನ ಇರೋದು ಬೇರೆ ಜಾಗ, ವಕ್ಫಿಗೆ ಇರೋದು ಎರಡು ಎಕರೆ ಮಾತ್ರ ಆ ಜಾಗದಲ್ಲಿ. ಇನ್ನೊಂದು ಕತೆ ಏನು, ವಿಜ ವಿಜಯಪುರದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಇರೋದೇ ವಕ್ಫ್ ಅಂತ ಹೇಳ್ಬಿಟ್ರು. ಪೊಲೀಸ್ ಕ್ವಾರ್ಟರ್ಸ್ ಇರೋ ಜಾಗನೇ ವಕ್ಫ್ ಅಂತೆ, ಪೊಲೀಸವ್ರನ್ನ ಒಕ್ಲೆಬ್ಸ್ತಾರಂತೆ ಅಂತೇಳಿ ಪೊಲೀಸವ್ರನ್ನೆಲ್ಲ ಎತ್ಕಟ್ಟುವಂತ ಪ್ರಯತ್ನ. ಆಕ್ಚುಲಿ ಮಾನ್ಯ ಅಧ್ಯಕ್ಷರೇ, ಪೊಲೀಸ್ ಕ್ವಾರ್ಟರ್ಸ್ ಮೇಲೆ ವಕ್ ವಕ್ಫ್ ಮಂಡಳಿಯ ಯಾವುದೇ ದಾವೆ ಇರುವುದಿಲ್ಲ. ಆ ಜಾಗದ ಮೇಲೆ ಅವ್ರು ಕೇಳೂ ಇಲ್ಲ, ಅವ್ರದ್ದು ಕ್ಲೇಮು ಮಾಡಿಲ್ಲ. ಆದ್ರೆ ಆ ಜಾಗದಲ್ಲಿ ಪುರಾತನ ಕಾಲ ಅಂದ್ರೆ ಒಂದು ಇನ್ನೂರು ಮುನ್ನೂರು ಐನೂರು ವರ್ಷದ್ದು ಮಸೀದಿ ಅಲ್ಲಿ ಇದೆ. ಆದ್ರೆ ಅವ್ರು ಏನ್ ಹೇಳಿದ್ದಾರೆ, ಮಸೀದಿಗೆ ಡ್ಯಾಮೇಜ್ ಆಗದಾಗೆ ಕಾಪಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಇದು ಪುರಾತನ ಆಸ್ತಿ, ಇನ್ನೂರು ಮುನ್ನೂರು ವರ್ಷದ ಹಳೆಯ ಕಟ್ಟಡ, ಪಾರಂಪರಿಕ ಕಟ್ಟಡ, ಇದನ್ನ ಸುಸ್ಥಿತಿಯಲ್ಲಿ ಇಡಿ. ಯಾಕೆ ಬರೀ ಮಸೀದಿ ಒಂದೇ ಅಲ್ಲ, ಎಲ್ಲಾ ಪಾರಂಪರಿಕ ಕಟ್ಟಡಗಳನ್ನು ಸುಸ್ಥಿತಿಯಲ್ಲಿ ಇಡಬೇಕಾಗಿರೋದು ನಮ್ಮ ಕರ್ತವ್ಯ. ಹಾಗಾಗಿ ಅದನ್ನ ಸುಸ್ಥಿತಿಯಲ್ಲಿ ಇಡಬೇಕು ಅಂತ ಹೇಳಿದ್ದಾರೆ. ಇನ್ನೊಂದು ಹೇಳಿದ್ದಾರೆ, ಜಿಲ್ಲಾಧಿಕಾರಿ ಮನೆನೇ ವಕ್ಫ್ ಆಸ್ತಿ ಅಂತ ಕತೆ ಕಟ್ಬಿಟ್ರು.
ಅದು ವಾಸ್ತವ ಏನಂದ್ರೆ, ಜಿಲ್ಲಾಧಿಕಾರಿ ಮನೆ, ಅದಕ್ಕೆ ಒಂದು ಹೆಸರಿದೆ, ಅದು ಹೆಸರು ಸಡನ್ ಆಗಿ ಜ್ಞಾಪಕ ಬರ್ತಾ ಇಲ್ಲ. ಪಾಟೀಲ್ ಏನೋ ಮಹಲ್ ಅಂತಾರೆ, ಚೀನಿ ಮಹಲ್ ಅನ್ಸುತ್ತೆ. ಅದು ಆಕ್ಚುಲಿ ನಾನೂರು ವರ್ಷ ಹಳೆ ಕಟ್ಟಡ. ಅದನ್ನ ಕಟ್ಟಿದವರು ಆಗಿನ ಕಾಲದ ಆದಿಲ್ ಶಾಹಿಗಳ ವಂಶಸ್ಥರು. ಆದ್ರೆ ಅದೆಲ್ಲೂ ಕೂಡ ವಕ್ಫ್ ಅಂತ ಬಂದೂ ಇಲ್ಲ, ಸಂಬಂಧನೂ ಇಲ್ಲ. ಇವತ್ತು ನಮ್ಮ ಇಡೀ ಕರ್ನಾಟಕದಲ್ಲಿ, ಬಳ್ಳಾರಿಯಲ್ಲಿ, ಮೈಸೂರಿನಲ್ಲಿ, ಇಂಥ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಟ್ಟಡ ಕಚೇರಿ ಪುರಾತನ ಬಿಲ್ಡಿಂಗ್ ಅಲ್ಲಿದೆ. ಬೀದರಲ್ಲೂ ಇದೆ ಇವತ್ತಿಗೂ, ಧಾರವಾಡದಲ್ಲೂ ಇದೆ, ಕೋಲಾರದಲ್ಲಿ ಇತ್ತು. ಆ ಎಲ್ಲಾ ಜಿಲ್ಲಾಧಿಕಾರಿಗಳ ನಿವಾಸಗಳು, ಕಟ್ಟಡಗಳು ತಗೊಂಡಾಗ ಅತ್ಯಂತ ಪುರಾತನವಾದಂತಹ ಜಿಲ್ಲಾಧಿಕಾರಿಗಳ ನಿವಾಸ ಅಂತ ಹೇಳಿದ್ರೆ ಬಿಜಾಪುರದಲ್ಲಿರ್ತಕ್ಕಂತಹದ್ದು. ಆದ್ರೆ ಅದು ವಕ್ಫ್ ಆಸ್ತಿ ಅಲ್ಲ. ಎಸ್ ಪಿದು ಕರೆಕ್ಟ್ ಕರೆಕ್ಟ್ ಎಸ್ ಪಿದು ಇದೆ. ಪೊಲೀಸ್ ವರಿಷ್ಠಾಧಿಕಾರಿಯವರ ಮನೆನೇ ವಕ್ಫ್ ಅಂತ ಮಾಡಿದ್ರು. ಆದ್ರೆ ಪೊಲೀಸ್ ವರಿಷ್ಠಾಧಿಕಾರಿಯವರ ಮನೆ ಪುರಾತ ಎಸ್ ಪಿದು ಚೀನಿ ಮಹಲ್ನಲ್ಲಿದೆ, ಆ ಆ ಎಸ್ ಪಿದು ಚೀನಿ ಮಹಲ್ನಲ್ಲಿದೆ, ಡಿ ಸಿ ಅವ್ರದ್ದು ಅದಾಲತ್ ಮೆಹಲ್ ಅಂತಿದೆ. ಇವೆರಡೂ ಬಹುಶಃ ಮುನ್ನೂರು ನಾನೂರು ವರ್ಷ ಹಳೆ ಕಟ್ಟಡ. ನಾನು ನೆಕ್ಸ್ಟ್ ಆ ಬಿಲ್ಡಿಂಗ್ ನೋಡಕ್ಕೆ ಬಿಜಾಪುರಕ್ಕೆ ಹೋಗ್ಬೇಕು ಅಂತ ಒಂದ್ ಆರು ತಿಂಗಳಿಂದ ಮನ್ಸಲ್ಲಿ ಅನ್ಕೊಂಡಿದ್ದೀನಿ, ಇನ್ನೂ ಟೈಮ್ ಸಿಕ್ಕಿಲ್ಲ ಅದನ್ನ ನೋಡೋದಕ್ಕೇನೆ. ಇವು ಆದ್ರೆ ಇವಕ್ಕೂ ವಫ್ಗೂ ಸಂಬಂಧ ಇಲ್ಲ. ವಫ್ನವ್ರು ಇದು ನಮ್ಮದು ಅಂತ ಕೇಳೇ ಇಲ್ಲ, ಸಂಬಂಧನೇ ಇಲ್ಲ. ಆದ್ರೆ <laughs>
ಪೂರಿ ಜಗನ್ನಾಥ, ಎಲ್ಲ ಬುದ್ಧಿಸ್ಟ್ ಟೆಂಪಲ್ಗಳವೆಲ್ಲ, ಅದಕ್ಕೆಲ್ಲ ಸ್ವಲ್ಪ ಸರ್ವೆ ಮಾಡಿಸ್ಕೊಡಿ.
ಕರೆಕ್ಟ್ ಕರೆಕ್ಟ್.